ಒಂದು ನಿರ್ಣಾಯಕ ಘಟ್ಟದ ಹಂತದ ರಾತ್ರಿಯ ಒಂದು ಸಿಂಧು ಆಪರೇಷನ್ ಅಂತ ಏನಿದೆ ಇದು ದೇಶತ್ತ ಒಂದು ನಾಯಕತ್ವ ಕೊಟ್ಟಂಥ ಉತ್ತರ ಮತ್ತು ನಮ್ಮ ಸೈನಿಕರ ಹೆಮ್ಮೆಯನ್ನು ಶ್ಲಾಘಿಸುತ್ತಾ ಆ ದೇಶದ ನಾಯಕತ್ವ ನೀಡಿದಂಥ ಮೋದಿಜಿಯವರಿಗೆ ಕೇಂದ್ರ ಸರ್ಕಾರಕ್ಕೆ ಮತ್ತು ಸೇನೆಯ ಎಲ್ಲ ನಾಯಕರಿಗೆ ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ ಕಾರಣಗಳು ನಿಮಗೀಗಾಗಲೇ ತಿಳಿದಿದೆ ಮೊನ್ನೆ ಪಾಲ್ಗಾಮಲ್ಲಿ ನಡೆದಂಥ ಏನು ಘಟನೆ ಇದೆ ಅದಕ್ಕೆ ಉತ್ತರವಾಗಿ ನಿನ್ನೆ ಉಗ್ರರ ಬಿಂದುವಾದಂಥ ಒಂಬತ್ತು ಸ್ಥಳಗಳಲ್ಲಿ ದಾಳಿಯನ್ನು ಮಾಡಿದ್ದಾರೆ ಯಾವ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಬಿಂಬಿತವಾದಂಥ ನಮ್ಮ ನಾಯಕರುಗಳು ಸರಕಾರದ ನಾಯಕರು ಯಾರಿದ್ದಾರೋ ಅವರು ಮುಟ್ಟಿ ನೋಡಿಕೊಳ್ಳುವಂಥ ಪರಿಸ್ಥಿತಿ ಏನು ಯುದ್ಧ ಬೇಡ ಅಂತ ಹೇಳ್ತಾರೋ ಅವರುಗಳು ಇದನ್ನು ಭಾಳ ವೀಕ್ಷಣೆ ಮಾಡಬೇಕು ಮತ್ತು ಒಮ್ಮೆ ಆತ್ಮಾವಲೋಕನವನ್ನು ಮಾಡಬೇಕು ದೇಶ ಯಾವ ಪರಿಸ್ಥಿತಿಯಲ್ಲಿದೆ ಮುಂದುವರಿದಂತಹ ಘಟನೆಯಲ್ಲಿ ಆ ಗಡಿಯಲ್ಲಿಯೂ ಆರೋಗ್ಯಕರ ಸ್ಥಿತಿಯಲ್ಲಿಲ್ಲ ಅವರು ಕೂಡ ಅದಕ್ಕೆ ಪ್ರತ್ಯುತ್ತರವನ್ನು ನೀಡುವಂಥ ಹಂತದಲ್ಲಿದ್ದಾರೆ ಅಂತೇಳಿದರೆ ದೇಶ ತುಂಬ ಗಂಭೀರವಾದಂಥ ಪರಿಸ್ಥಿತಿಯಲ್ಲಿದೆ ಇದನ್ನು ದೇಶದ ನಾಗರಿಕರಾಗಿ ನಾವು ಭಾಳ ಹೆಮ್ಮೆಯ ಜೊತೆಗೆ ಜವಾಬ್ದಾರಿಯುತವಾಗಿ ದೇಶದ ಜೊತೆಗೆ ನಿಲ್ಲಬೇಕಾದಂಥ ಅನಿವಾರ್ಯತೆ ಮತ್ತು ಅವಶ್ಯಕತೆ ಬಂದಿದೆ ಹಾಗಾಗಿ ನಮ್ಮೆಲ್ಲರಿಗೂ ಈ ಒಂದು ಜವಾಬ್ದಾರಿಯನ್ನು ನಿರ್ವಹಿಸೋಣ ಅಂತ ಹೇಳುತ್ತಾ ನಿನ್ನೆ ಒಂದಷ್ಟು ವಿಚಾರಗಳು ಪತ್ರಿಕಾಗೋಷ್ಠಿಯಲ್ಲಿ ಬೇರೆ ಬೇರೆ ವಿಚಾರವನ್ನು ಮಾತಾಡಿದರು ಆದರೆ ನಾನು ಅದಕ್ಕೆ ಸ್ಪಷ್ಟೀಕರಣದ ಜೊತೆಗೆ ಒಂದಷ್ಟು ವಿವರಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಸಂತೋಷ ಪಡ್ತೇನೆ ಮುಖ್ಯವಾಗಿ ತೆಕ್ಕಾರು ಗ್ರಾಮದ ಭಟ್ರಬೈಲು ದೇವಸ್ಥಾನ ಶ್ರೀ ಗೋಪಾಲಕೃಷ್ಣ ಆ ಹೆಸರಿನಲ್ಲೇ ಇದೆ ಭಟ್ರಬೈಲು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಅಂತೇಳಿ ಅಂತೇಳಿದರೆ ಪುರಾತನವಾಗಿ ಇದು ಸನಾತನ ಧರ್ಮದವರಿಗೆ ಸೇರಿದಂತಹ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಜಾಗವಾಗಿತ್ತು ಸುಮಾರು ಇನ್ನೂರು ಮುನ್ನೂರು ಸಾವಿರದ ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ ಆದರೆ ಆಕ್ರಮಿತ ಜನಗಳಿಂದಾಗಿ ಆ ಪ್ರದೇಶಗಳು ಆಕ್ರಮಿತವಾಗಿತ್ತು ಆದರೆ ಅಲ್ಲಿಯ ಜನರೆಲ್ಲ ಅವರ ಶ್ರದ್ಧಾ ಕೇಂದ್ರಕ್ಕೆ ಒಂದು ಸರಿಯಾದಂಥ ದೇವಸ್ಥಾನವನ್ನು ಕಟ್ಟಬೇಕು ಮತ್ತೊಂದು ಒಂದು ಬ್ರಹ್ಮಕಲುಷವನ್ನು ಮಾಡಬೇಕು ನಮಗೆಲ್ಲ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಲಿಕ್ಕೆ ಮತ್ತು ನಮ್ಮ ಭಾವನೆಗಳನ್ನು ಸಲ್ಲಿಸಲಿಕ್ಕೆ ಒಂದು ಅವಕಾಶ ಮಾಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಸ್ಥಳ ಪ್ರಶ್ನೆಗಳ ಚಿಂತನೆಗಳನ್ನೆಲ್ಲ ಮಾಡಿಕೊಂಡು ಅಲ್ಲಿ ಒಂದು ದೇವಸ್ಥಾನ ಆಗಬೇಕು ಅಂತೇಳುವಂಥ ಪ್ರಶ್ನೆಯ ಚಿಂತನೆಯ ಪ್ರಕಾರ ದೇವಸ್ಥಾನದ ಕ್ರಿಯೆಗೆ ಮುಂದುವರೆದರು ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದಂಥ ಹರೀಶ್ ಪೂರಂಜ ಹರೀಶ್ ಪುಂಜರನ್ನು ಬಂದು ಮಾತನಾಡಿಸಿದರು ಮಾತನಾಡಿ ಹೀಗೀಗೆ ಆಗಿದೆ ಅಂತ ಹೇಳುವಂಥದ್ದು ಹೇಳಿದರು ಆಗ ಆ ಭಾಗದ ಜನರನ್ನೆಲ್ಲ ಮೀಟಿಂಗ್ ಮಾಡ್ತಾರೆ ಮೀಟಿಂಗ್ ಮಾಡಿ ಇಲ್ಲಿ ಒಂದು ದೇವಸ್ಥಾನದ ಮಾಡಬೇಕು ಅಂತೇಳುವಂಥ ಒಂದು ಸಂಕಲ್ಪವನ್ನು ಮಾಡ್ತಾರೆ ಅದರ ಜೊತೆಗೆ ಯಾರೆಲ್ಲ ಅಕ್ರಮವಾಗಿ ಅತಿಕ್ರಮಿಸಿಕೊಂಡಿದ್ದಾರೋ ಅವರಲ್ಲಿ ಮಾತಾಡ್ತಾರೆ ಸರಕಾರದ ಪ್ರಕ್ರಿಯೆ ಪ್ರಕಾರ ಡಿ ಸಿ ಅವರಿಗೆ ಮನವಿ ಮಾಡ್ತಾರೆ ಡಿ ಸಿ ಅವರ ಒಂದು ಕಾರ್ಯೋನ್ಮುಖ ಶೈಲಿಯಲ್ಲಿ ಇದು ಆರ್ ಟಿ ಸಿ ಆಗ್ತದೆ ಆ ಎಲ್ಲ ಸರಕಾರ ಪ್ರಕ್ರಿಯೆಗಳ ಮೂಲಕ ಒಂದು ದೇವಸ್ಥಾನಕ್ಕೆ ಸರಿಯಾದ ಸೂಕ್ತವಾದಂಥ ಸ್ಥಳ ದೇವಸ್ಥಾನದೇ ಸ್ಥಳ ಅಂತ ಹೇಳುವಂಥ ಒಂದು ನಿರ್ಧಾರಕ್ಕೆ ಬರ್ತದೆ ಅಂಥ ಸಂದರ್ಭದಲ್ಲಿ ಅಡಿಗಲ್ಲನ್ನು ಹಾಕುವಂಥ ಕೆಲಸವನ್ನು ಕೂಡ ಮಾನ್ಯ ಶಾಸಕರು ಮಾಡ್ತಾರೆ ಮಾಡಿಕೊಂಡು ಅಲ್ಲಿರುವಂಥ ಸ್ಥಳವನ್ನು ಏನು ಸರಕಾರದ ದಾಖಲೆಗಳ ಮೂಲಕ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗ ಇದೆಯೋ ಅದನ್ನು ಅಲ್ಲಿಯ ಬಾಂಧವರು ಏನು ಅಲ್ಲಿಯ ಬಾಂಧವರು ಅತಿಕ್ರಮಿಸಿಕೊಂಡಿದ್ದರು ಅವರಲ್ಲಿಯೂ ಮಾತಾಡ್ತಾರೆ ಅವರು ಕೂಡ ಕೆಲವರು ಒಪ್ಪಿಕೊಳ್ತಾರೆ ಕೆಲವರಷ್ಟು ತೆರವು ಮಾಡ್ತಾರೆ ಇದೊಂದು ಸೌಹಾರ್ದತೆಯಾದಂಥ ಬೆಳವಣಿಗೆ ಮತ್ತು ಇಡೀ ಒಂದು ದೇವಸ್ಥಾನದ ಪ್ರಕ್ರಿಯೆ ಸೌದಾರ್ಯ ಸಹೋದರ ಭಾವನೆಯಲ್ಲಿ ಆಗಬೇಕು ಎಲ್ಲರನ್ನೂ ಜೊತೆಗಿಟ್ಟು ಸಾಮರಸ್ಯದಲ್ಲಿ ಆಗಬೇಕು ಅಂತೇಳುವಂಥ ನೆಲೆಯಲ್ಲಿ ಈ ಪ್ರಕ್ರಿಯೆಗಳೆಲ್ಲ ಆಗ್ತದೆ ಭಾಳ ಸುಂದರವಾದಂಥ ದೇವಸ್ಥಾನ ಆಗ್ತದೆ ದೇವಸ್ಥಾನದ ಬ್ರಹ್ಮಕಲಶಗಳು ಆಗ್ತದೆ ವಿಧಿವಿಧಾನಗಳಾಗ್ತದೆ ಇದೆಲ್ಲದರ ಹಿಂದಿನ ನೇತೃತ್ವವನ್ನು ಮಾನ್ಯ ಶಾಸಕರು ತಗೊಳ್ತಾರೆ ತಗೊಂಡಾದಂತಹ ಸಂದರ್ಭದಲ್ಲಿ ಕೆಲವು ವಿಕೃತ ಮನೋಭಾವದವರು ವಿಕೃತ ಮನೋಭಾವದವರು ಈ ಒಂದು ಧರ್ಮ ಕಾರ್ಯಕ್ಕೆ ಅಡಚಣೆಯನ್ನು ಮಾಡಬೇಕು ಅಂತೇಳುವಂಥ ನಿಟ್ಟಿನಲ್ಲಿ ಸಣ್ಣ ಪುಟ್ಟ ಕಿಡಿಗೇಡಿ ಕೆಲಸ ಅಂತ ಹೇಳ್ತೇವೆ ಅದನ್ನು ಮಾಡ್ತಾರೆ ಅಲ್ಲಿಯ ಟ್ಯೂಬ್ಲೈಟ್ಗಳನ್ನು ಹೊಡಿಯುವಂಥದ್ದು ಅಥವಾ ಡೀಸಿಲಿನ ಏನೋ ಒಂದು ಕಾರ್ಯಗಳು ಆಗುವಂಥದ್ದು ಇದನ್ನೆಲ್ಲ ಮಾಡ್ತಾರೆ ಇದನ್ನೆಲ್ಲ ಮಾಡಿದಾಗ ಆ ಸಂದರ್ಭದಲ್ಲಿ ಅಲ್ಲಿಯ ಆ ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ ಕಂಪ್ಲೇಂಟ್ ಕಾಪಿ ಕೂಡ ಇದೆ ಆದರೆ ಯಾರೋ ಒಬ್ಬ ಪ್ರಭಾವಿಯವರು ಎಲ್ಲ ಕಾರ್ಯಗಳನ್ನು ಫೋನ್ ಮೂಲಕ ಅಲ್ಲಿ ತನ್ನ ಪ್ರಭಾವವನ್ನು ಇರಿಸಿ ಯಾವುದೇ ಎಫ್ ಐ ಆರ್ಗಳಾಗದ ರೀತಿಯಲ್ಲಿ ತಮ್ಮ ಪ್ರಭಾವವನ್ನು ಬೀರ್ತಾರೆ ಅಲ್ಲಿ ಪುನಃ ಮತ್ತೊಮ್ಮೆ ಅವರನ್ನು ಓಲೈಸುವಂಥ ಕಾರ್ಯಗಳು ನಿರಂತರವಾಗಿ ಮಾಡ್ತಾ ಇದ್ದಾರೆ ಅದೇ ರೀತಿ ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಅಲ್ಲಿಯ ಸಭೆಯಲ್ಲಿ ಮಾತನ್ನು ಹೇಳಿದರು ಒಂದು ಅಸಂವಿಧಾನಿಕ ಶಬ್ದವನ್ನು ಹೇಳಿದರು ಅಂತ ಹೇಳುವಂತಹ ಒಂದು ಮಾತು ಬಂತು ಆದರೆ ನಾನು ಹೇಳುತ್ತೇನೆ ಯಾರು ಆ ಕಾರ್ಯವನ್ನು ಮಾಡಿದರೆ ಅವರಿಗೆ ಮಾತ್ರ ಅದು ಆಗ್ತದೆ ಬಿಟ್ಟರೆ ಆ ಸಮಾಜದ ಎಲ್ಲ ಬಾಂಧವರು ಅದನ್ನು ತಗೊಳ್ಬಾರ್ದು ಯಾಕಂತೇಳಿದರೆ ಮಾಡಿರುವಂಥ ಕಾರ್ಯ ಯಾರು ಮಾಡಿದನೋ ಅವನ ಆತ್ಮಾವಲೋಕವನ್ನು ಮಾಡಿದಾಗ ಅವನಿಗೆ ಮುಟ್ಟುತ್ತದೆ ಅದು ಬಿಟ್ಟರೆ ಇಡೀ ಸಮಾಜವನ್ನು ದೂಷಿಸುವಂಥ ಕೆಲಸವನ್ನು ಮಾನ್ಯ ಶಾಸಕರು ಮಾಡಲಿಲ್ಲ ಯಾಕಂತೇಳಿದರೆ ಒಬ್ಬ ಶಾಸಕ ಅಂತೇಳಿದರೆ ಆ ತಾಲೂಕಿನ ಎಲ್ಲ ಜನಗಳ ಪ್ರತಿನಿಧಿ ಅಲ್ಲಿ ಮತ ಜಾತಿ ಪಂಥ ಇದು ಯಾವುದೂ ಬರುವುದಿಲ್ಲ ಹಾಗಿರುವಾಗ ಆ ನೇತೃತ್ವವನ್ನು ಬಹಳ ಪ್ರಾಮಾಣಿಕವಾಗಿ ಪರಿಣಾಮಕಾರಿಯಾಗಿ ಈ ಏಳು ವರ್ಷಗಳಲ್ಲಿ ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ ಎಲ್ಲಿಯೂ ಚ್ಯುತಿ ಇಲ್ಲ ಹಾಗಾಗಿ ಅವರು ಸಾರ್ವಜನಿಕ ಜನರ ನಾಯಕನಾಗಿ ಹೊಮ್ಮಿರುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತದೆ ಆದರೆ ಇದೆಲ್ಲವನ್ನು ಹೇಳ್ತಾರೆ ಮರಣದಲ್ಲಿ ರಣಹದ್ದುವಿನ ಹಾಗೆ ಬಂದರು ಸ್ವಾಮಿ ರಣಹದ್ದು ಯಾರು ಅಂತೇಳಿ ಇಲ್ಲಿ ನೋಡಬೇಕು ಬೆಳ್ತಂಗಡಿ ತಾಲೂಕಿನಲ್ಲಿ ಎರಡು ಸಾವಿರದ ಹದಿನೆಂಟು ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಬೆಳೆದಂಥ ಅಭಿವೃದ್ಧಿಗಳ ಬಗ್ಗೆ ಹಿಂದಿನ ಅಲ್ಲಿ ಪಕ್ಷಭೇದ ಮತ್ತು ನಾಯಕರುಗಳು ಕೂಡ ಶ್ಲಾಘನೆಯನ್ನು ಕೊಟ್ಟಿದ್ದಾರೆ ಆ ಕೆಲಸ ಮಾಡ್ತಾನೆ ಅಂತ ಹೇಳಿದ್ದಾರೆ ಅಲ್ಲಿಯವರೆಗೆ ಯಾವ ವಿಪ್ಲವಗಳು ನಡೀಲಿಲ್ಲ ಆದರೆ ಯಾವಾಗ ಅಭ್ಯರ್ಥಿಯಿಂದ ಆದ ಮೇಲೆ ಈ ರೀತಿಯ ವಿಪ್ಲವಗಳನ್ನು ಸಣ್ಣ ಸಣ್ಣ ಮೊಸರಿನಲ್ಲಿ ಕಲ್ಲನ್ನು ಹುಡುಕುವಂಥ ಪ್ರಕ್ರಿಯೆಗಳ ರೀತಿ ಇದ್ದಾರೆ ಪ್ರತಿಯೊಂದಕ್ಕೂ ಬಂದು ರಣಹದ್ದುವಿನ ಕೆಲಸವನ್ನು ಅವರು ಮಾಡ್ತಾರೆ ಬೆಂಗಳೂರಿನಿಂದ ಬರುವಂಥದ್ದು ಇಲ್ಲಿ ಯಾವುದೋ ಒಂದು ಘಟನೆಯನ್ನು ಸಣ್ಣದನ್ನು ಇಟ್ಕೊಳ್ಳುವಂಥದ್ದು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡುವಂಥದ್ದು ಪುನಃ ಪತ್ರಿಕಾಗೋಷ್ಠಿಯ ಮೂಲಕ ಒಂದು ಸಮಾಚಾರಗಳನ್ನು ಹೇಳುವಂಥದ್ದು ಒಟ್ಟು ಪರಿಸ್ಥಿತಿಯನ್ನು ಅಲ್ಲೋಲ ಕಲ್ಲೋಲ ಮಾಡುವಂತಹ ನೇತೃತ್ವವನ್ನು ಇವರೇ ವಹಿಸಿಕೊಂಡಿರೋದು ಇದರಲ್ಲಿ ಯಾವುದೇ ಸಂದೇಹಗಳಿಲ್ಲ ಯಾಕಂದರೆ ನಾವೆಲ್ಲ ಇಲ್ಲಿಯ ಆ ರಾಜಕೀಯವನ್ನು ನೋಡಿದವರು ನಾವೆಲ್ಲ ಇಲ್ಲಿಯ ಅನುಭವವನ್ನು ಅನುಭವಿಸಿದವರು ಬೆಳ್ತಂಗಡಿ ತಾಲೂಕಿನ ಅಭಿವೃದ್ಧಿಯ ಜೊತೆ ಕೂಡ ನಾವಿದ್ದವರು ಆದರೆ ಈ ಕಳೆದ ಈ ವರ್ಷಗಳಲ್ಲಿ ಆಗ್ತಾ ಇರುವಂತಹ ಸಣ್ಣ ಪುಟ್ಟ ಕಿರಿಕ್ ಪಾರ್ಟಿಗಳು ಸಣ್ಣ ಪುಟ್ಟ ಕಿರಿಕ್ ಪಾರ್ಟಿಗಳು ಸಣ್ಣದನ್ನು ತಗೊಂಡು ಒಂದು ಕಿರಿಕ್ ಮಾಡಿಕೊಂಡು ಈ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ ಇದು ಬಹಳ ಖಂಡನೀಯ ಮಾಡಿ ಅಭಿವೃದ್ಧಿಯ ಬಗ್ಗೆ ಅದರ ಬಗ್ಗೆ ಇದರ ಬಗ್ಗೆ ಎಲ್ಲವೂ ನಮಗೆ ಸಹ್ಯ ಆದರೆ ಜನಗಳ ಭಾವನೆಯ ಮಧ್ಯದಲ್ಲಿ ವಿಷ ಬೀಜವನ್ನು ಬಿತ್ತಿ ಜನಗಳನ್ನು ಜನಗಳನ್ನು ಜಾತಿ ಜಾತಿಗಳನ್ನು ಮಾನವೀಯ ಸಂಬಂಧಗಳ ಮಧ್ಯೆ ನೀವು ನಿಂಬೆಹಣ್ಣನ್ನು ಹಿಂಡುವಂಥ ಕಾರ್ಯವನ್ನು ಇದ್ದೀರಿ ಮಾಡಬೇಡಿ ಇದೆಲ್ಲ ಮಾಡ್ತಾ ಇರುವಂಥದ್ದು ಆಮದು ನಾಯಕ ಮಿಸ್ಟರ್ ರಕ್ಷಿತ್ ಅವರು ಭಾಳ ಚಂದವಾಗಿ ಹೇಳಿದರು ಕೃಷ್ಣನ ಭಗವದ್ಗೀತೆ ಹೇಳಿದರು ಕೃಷ್ಣನ ಚಂದವನ್ನು ಹೇಳಿದರು ಆದರೆ ಅವರಿಗೆ ಗೊತ್ತಿರಲಿ ಕೃಷ್ಣನ ಕೈಯಲ್ಲಿ ಒಂದು ಕೈಯಲ್ಲಿ ಕೊಳಲಿದ್ರೆ ಇನ್ನೊಂದು ಕೈಯಲ್ಲಿ ಚಕ್ರವೂ ಉಂಟು ಯಾಕೆಂದರೆ ಹಿಂದೂ ಧರ್ಮದ ವಿಚಾರವೇ ಹಾಗೆ ನಾವು ಸ್ನೇಹಕ್ಕೂ ಸಿದ್ಧ ಸಮರಕ್ಕೂ ಬದ್ಧ ಅಂತ ಹೇಳುವಂಥದ್ದು ಘೋಷವಾ ವಾಕ್ಯಗಳ ಜೊತೆಗೆ ನಾವು ನಡ್ಕೊಂಡು ಬಂದವರು ಆಗಿರುವಾಗ ಸಮರವೇ ನಮ್ಮ ಮುಖ್ಯ ಉದ್ದೇಶ ಅಲ್ಲ ಸ್ನೇಹದ ಜೊತೆಗೆ ನಾವು ಬಾಳಿ ಬೆಳೆದವರು ಹಾಗಿರುವಾಗ ಈ ಒಂದು ತಾಲೂಕಿನ ಆರೋಗ್ಯಕರ ಮನಸ್ಥಿತಿಯನ್ನು ಹೀಗೆ ಇರುವಲ್ಲಿ ನಮ್ಮೆಲ್ಲರ ಸಹಕಾರಗಳು ಬೇಕು ಈ ರೀತಿ ಬಂದು ಏನೋ ಒಂದು ಘಟನೆಯನ್ನು ಅದಕ್ಕೆ ಇಲ್ಲದ ಅವಯವಗಳನ್ನು ನಿರ್ಮಿಸಿಕೊಂಡು ನೀವು ಅದಕ್ಕೆ ಇಲ್ಲದ ರೂಪುರೇಷೆಗಳನ್ನು ಕೊಡಬಾರ್ದು ಸ್ವಲ್ಪ ತಾಳ್ಮೆಯಿಂದ ಇದನ್ನು ಆತ್ಮಾವಲೋಕನವನ್ನು ಮಾಡಿಕೊಂಡಾಗ ನಿಮಗೆ ಸರಿಯಾದ ಉತ್ತರ ಸಿಗ್ತದೆ ಅಂತ ಹೇಳುವಂಥದ್ದು ಹಾಗಾಗಿ ತೆಕ್ಕಾರು ದೇವಸ್ಥಾನದ ಘಟನೆಯಲ್ಲಿ ಮಾನ್ಯ ಶಾಸಕರು ಹೇಳಿರುವಂಥದ್ದು ಯಾವುದೋ ಒಂದು ಧರ್ಮದ ಯಾವುದೋ ಒಂದು ಮತದ ವಿರುದ್ಧ ಅಲ್ಲ ಯಾರು ಆ ಪ್ರಕ್ರಿಯೆಯನ್ನು ಮಾಡಿದಾರೋ ಅವರಿಗೆ ಮಾತ್ರ ಹಾಗಿರುವಾಗ ಅವರು ಹೇಳಿದರು ಕಂಪ್ಲೇಂಟ್ ಆಗಿಲ್ಲ ನಾನು ಅದನ್ನು ಕೂಡ ನಿಮಗೆ ಕಾಪಿಯನ್ನು ಕೊಡ್ತೇನೆ ಅಲ್ಲಿಯೂ ಕೂಡ ಏನು ಅವರ ಪ್ರಭಾವವನ್ನು ಬೀರಬೇಕು ಅದನ್ನು ಮಾಡಿದ್ದಾರೆ ಹಾಗಾಗಿ ಇದರಲ್ಲಿ ಶಾಸಕರು ಹೇಳಿರುವಂಥದ ಆ ವಾಕ್ಯಗಳಿಗೆ ನಾವು ಕೂಡ ಬೆಂಬಲಿಸ್ತೇವೆ ಅದು ಯಾರು ತಪ್ಪು ಮಾಡಿದಾರೋ ಅವರ ಬಗ್ಗೆ ಹೇಳಿದ್ದಾರೆ ಅಂತ ಹೇಳುವಂಥದ್ದು ಇನ್ನು ಶಾಸಕರು ಯಾವುದೇ ದೇವಸ್ಥಾನದ ಬ್ರಹ್ಮಕಲ ಬ್ರಹ್ಮಕಲಶೋತ್ಸವನ್ನು ಮಾಡಲಿಲ್ಲ ಅವರಿಗೆ ಏನು ಅನುಭವ ಇಲ್ಲ ಒಂದು ದೇವಸ್ಥಾನವನ್ನು ಕಟ್ಟೋದು ಅಂತೇಳಿದರೆ ಅದರ ಪ್ರಶ್ನೆ ಚಿಂತನೆಯಲ್ಲಿ ಭಾಗಿಯಾಗಬೇಕು ಅದಕ್ಕೆ ಬೇಕು ನೀನು ಹೇಳಿದರು ನನಗೆ ಭಾಳ ಖುಷಿಯಾಯಿತು ಯಾಕಂದರೆ ಒಬ್ಬ ಕಾಂಗ್ರೆಸ್ಸಿನ ಏನೋ ಅಧಿಕ ಒಂದು ಪಕ್ಷದ ಪದಾಧಿಕಾರಿಯಾಗಿದ್ದು ಇಷ್ಟೆಲ್ಲ ಧರ್ಮದವನ್ನು ತಿಳ್ಕೊಳ್ತಾರೆ ಯಾಕಂದರೆ ದೇವಸ್ಥಾನಕ್ಕೆ ಏನೆಲ್ಲ ಬೇಕು ಹೇಳಿದರು ಮರ ಬೇಕಂತೆ ಕಟ್ಟ ಹುಯಿಗೆ ಬೇಕು ಕಬ್ಬಿಣ ಬೇಕು ವಾಸ್ತು ಬೇಕು ಎಲ್ಲ ಬೇಕು ಎಲ್ಲವೂ ಸರಿ ಆದರೆ ಇದರ ಹಿಂದೆ ಬೆಳ್ತಂಗಡಿ ತಾಲೂಕಿನ ಇತಿಹಾಸವನ್ನು ಸ್ವಲ್ಪ ನೋಡಿಕೊಳ್ಳಬೇಕು ನಮಗೆ ಹಾಗೆ ಸುಮಾರು ಹದಿನೇಳರಿಂದ ಹದಿನೆಂಟು ದೇವಸ್ಥಾನಗಳ ಬ್ರಹ್ಮಕಲಶೋತ್ಸವದಲ್ಲಿ ತನ್ನನ್ನು ತಾನು ಸವಿಸಿಕೊಂಡು ಯಾಕಂದರೆ ಬ್ರಹ್ಮಕಲಶೋತ್ಸವ ಆದ ಮೇಲೆ ಎಲ್ಲರಿಗೂ ಖುಷಿಯಾಗ್ತದೆ ಆದರೆ ಅದರ ಹಿಂದಿನ ನೋವುಗಳು ಎಷ್ಟಿದೆ ತೊಂದರೆಗಳು ಎಷ್ಟಿದೆ ಅದರಲ್ಲಿ ನಾವು ಎಷ್ಟು ನಾವು ಅದರಲ್ಲಿ ತೊಡಗಿಸಿಕೊಳ್ಬೇಕು ಆರ್ಥಿಕವಾಗಿ ಮಾನಸಿಕವಾಗಿ ಮತ್ತು ಎಲ್ಲವನ್ನು ನಮ್ಮ ಸಮಯವನ್ನು ಕೊಡಬೇಕು ಅಂತೇಳಿದರೆ ಅದೊಂದು ತ್ಯಾಗ ಇದು ಯಾರ ಖುಷಿಗೆ ಮಾಡುವಂಥದ್ದಲ್ಲ ಯಾವುದೋ ಸ್ಥಾನದ ಅಪೇಕ್ಷೆಯಲ್ಲಿ ಮಾಡುವಂಥದ್ದಲ್ಲ ಹಿಂದೂ ಧರ್ಮದ ಸನಾತನ ಧರ್ಮದ ಈ ಕೆಲಸವನ್ನು ನಾನು ಮಾಡಬೇಕಾದ್ರೆ ಈ ಎಲ್ಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸುವಂಥದ್ದು ಒಬ್ಬ ಹಿಂದೂ ಧರ್ಮ ಸನಾತನ ಧರ್ಮವನ್ನು ನಂಬುವಂತಹ ವ್ಯಕ್ತಿಯ ಜವಾಬ್ದಾರಿ ಯಾಕೆಂತ ಹೇಳಿದರೆ ಧರ್ಮ ಹೇಳುವಂಥದ್ದು ಕೇವಲ ಪುಸ್ತಕಗಳಲ್ಲಿ ಇದ್ದರೆ ಆಗುವುದಿಲ್ಲ ಅದನ್ನು ಆಚರಣೆಯನ್ನು ಮಾಡಿದರೆ ಮಾತ್ರ ಈ ಆಚರಣೆಯ ಕ್ರಿಯೆಯನ್ನು ಹತ್ತು ಹದಿನಾರು ದೇವಸ್ಥಾನಗಳಲ್ಲಿ ಮಾಡ್ಕೊಂಡು ಬಂದಿದ್ದಾರೆ ಹಾಗಾಗಿ ಬ್ರಹ್ಮಕಲಶೋತ್ಸವದ ಬಗ್ಗೆ ದೇವಸ್ಥಾನಗಳ ಬಗ್ಗೆ ದೇವಸ್ಥಾನಗಳ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವ ಬಗ್ಗೆ ಮಿಸ್ಟರ್ ರಕ್ಷಿತ್ ಅವರಿಗೆ ಶಾಸಕರು ಹರೀಶ್ ಪುಂಜರಿಗೆ ಹೇಳುವ ಯಾವ ನೈತಿಕತೆಯೂ ಇಲ್ಲ ಯಾಕೆಂಥೇಳಿದರೆ ಅವರು ಈ ವಿಷಯದಲ್ಲಿ ಏನೂ ಅಲ್ಲ ಅವರ ಬಗ್ಗೆ ಧರ್ಮದ ಬಗ್ಗೆ ನಂಬಿಕೆಯ ಬಗ್ಗೆ ನಾನು ಏನು ಹೇಳ್ತಾ ಇಲ್ಲ ಆದರೆ ಇನ್ನೊಬ್ಬನಿಗೆ ಹೇಳುವಾಗ ಉಳಿದಂಥ ನಾಲ್ಕು ಬೆರಳುಗಳು ನನ್ನನ್ನು ತೋರಿಸ್ತದೆ ಇನ್ನೊಬ್ಬ ನೀನು ಏನೂ ಮಾಡಲಿಲ್ಲ ಅಂದರೆ ನಾನು ಏನು ಮಾಡಿದ್ದೇನೆ ಅದನ್ನು ಅವರು ಕೂತ್ಕೊಂಡು ಯೋಚನೆ ಮಾಡಲಿ ಹಾಗಾಗಿ ಆ ಬ್ರಹ್ಮಕಲೋತ್ಸೋತ್ಸವಗಳಲ್ಲಿ ಶಾಸಕರು ಭಾಗವಹಿಸಲಿಲ್ಲ ಅಭಿವೃದ್ಧಿಯನ್ನು ಮಾಡಲಿಲ್ಲ ಅಂತ ಹೇಳೋದಕ್ಕೆ ನನ್ನ ಇದೆ ಇದು ಭಾಳ ಸರಿಯಾದ ಇದಲ್ಲ ಹಾಗಾಗಿ ಇದನ್ನು ನೀವು ಸರಿ ಮಾಡಿಕೊಳ್ಬೇಕು ಹಾಗೆ ಮೊನ್ನೆ ನಡೆದಂತಹ ಘಟನೆ ಹಿಂದೂ ಧರ್ಮದ ಒಬ್ಬ ಕಾರ್ಯಕರ್ತನಾಗಿ ತನ್ನನ್ನು ಸಮರ್ಪಿಸಿಕೊಂಡಂತಹ ಕಾರ್ಯಕರ್ತನಾಗಿ ತನ್ನ ಮನೆ ತನ್ನ ಸಂಸಾರ ತನ್ನ ಆರ್ಥಿಕ ಸ್ಥಿತಿ ಯಾವುದು ಇಲ್ಲದೆ ಒಂದು ಉದ್ದೇಶದಿಂದ ಹಿಂದೂ ಧರ್ಮದ ಒಂದು ಧ್ಯೇಯಕ್ಕೋಸ್ಕರ ತನ್ನನ್ನು ತಾನು ಸಮರ್ಪಿಸಿಕೊಂಡಂತಹ ಹಿಂದೂ ಕಾರ್ಯಕರ್ತ ಸುಭಾಷ್ ಶೆಟ್ಟಿಯವರು ಆ ಬರ್ಬರವಾದಂಥ ಹತ್ಯೆ ಕೊಲೆ ಏನಾಗಿದೆ ಭಾಳ ಖಂಡನೀಯ ಇದರಲ್ಲಿ ಯಾವುದೇ ಧರ್ಮ ಯಾವುದೇ ಪಕ್ಷ ಇದು ಇಲ್ಲ ಯಾರಾದರೂ ಕೂಡ ಈ ರೀತಿಯ ಕೊಲೆ ಸಹ್ಯ ಅಲ್ಲ ಇದಕ್ಕೆ ಬೇಕಾದಂತಹ ತಕ್ಕ ಶಾಸ್ತಿ ಅಥವಾ ಯಾರೆಲ್ಲ ಮಾಡಿದ್ದಾರೆ ಅದನ್ನು ಸರ್ಕಾರ ಆದಷ್ಟು ಬೇಗ ಅವರನ್ನು ಬಂಧಿಸುವಂಥದ್ದು ಅಥವಾ ಅದಕ್ಕೆ ತಕ್ಕ ಶಿಕ್ಷೆಯನ್ನು ಕೊಡುವಂಥದ್ದು ಪ್ರಕ್ರಿಯೆಗಳು ಆಗಬೇಕು ಆದರೆ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲಿಯೂ ಕೂಡ ಅವರ ಹೆಸರನ್ನು ಹೇಳದೆ ರೌಡಿ ಶೀಟರ್ ಅಂತ ಹೇಳುವಂಥ ನಾಮಾಂಕಿತ ಹೇಳ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ನಾಲ್ಕು ಶೇಕಡ ಇದು ಅಧ್ಯಯನದಲ್ಲಿ ಬಂದಿರುವಂಥದ್ದು ನಾಲ್ಕು ಶೇಕಡ ಕ್ರಿಮಿನಲ್ ಹಿನ್ನೆಲೆಯಲ್ಲಿರುವಂತಹ ಶಾಸಕರುಗಳು ಎಲ್ಲರಿದ್ದಾರೆ ಅದು ಎಲ್ಲ ಪಕ್ಷದಲ್ಲೂ ಇದ್ದಾರೆ ಸೊ ಕ್ರಿಮಿನಲ್ ಹಿನ್ನೆಲೆಯೇ ಒಬ್ಬ ವ್ಯಕ್ತಿತ್ವದ ಒಟ್ಟು ಒಂದು ಚಿತ್ರಣ ಅಲ್ಲ ಒಂದೊಂದು ಸಲ ಪರಿಸ್ಥಿತಿ ಅಥವಾ ಪರಿಸರ ಅವರನ್ನು ಆ ಕ್ರಿಮಿನಲ್ ಮೊಕದ್ದಮೆಗೆ ಈಡು ಮಾಡ್ತದೆ ಹಾಗಿರುವಾಗ ಕೇಸುಗಳಾಗುವಂಥದ್ದು ಮನೆಯ ಒಳಗಡೆ ಕೂತಿರುವವನಿಗೆ ಯಾವ ಕೇಸುಗಳು ಇಲ್ಲ ಸಮಾಜಕ್ಕೆ ಇಳಿದು ತನ್ನನ್ನು ಸಮಾಜಕ್ಕೆ ಅರ್ಪಿಸಿಕೊಂಡವನಿಗೆ ಅನ್ಯಾಯದ ವಿರುದ್ಧ ಹೋರಾಡುವವನಿಗೆ ಸಾಮಾಜಿಕ ಕಳಕಳಿ ಇರುವಂಥ ಎಲ್ಲ ಕಾರ್ಯಕರ್ತನಿಗೆ ಕೂಡ ಕೇಸುಗಳು ಇರುವಂಥದ್ದು ಸಹಜ ಕೇಸುಗಳಿರಬೇಕು ಅಂದರೆ ಅವನೇ ಹೋರಾಟ ಮಾಡಬೇಕು ಅವನೇ ಇದು ಮಾಡಬೇಕು ಇಲ್ಲ ಆ ಗುಂಪಿನಲ್ಲಿ ಇದ್ದರೂ ಕೂಡ ಅವನ ಮೇಲೆ ಇರ್ತದೆ ಹಾಗಾಗಿ ಕೇಸುಗಳ ಹಿನ್ನೆಲೆಯೇ ಈ ಸಾವಿನಲ್ಲಿ ನೋಡುವಂಥ ಮಾನದಂಡ ಆಗಬಾರ್ದು ಕೇಸುಗಳ ಹಿನ್ನೆಲೆ ರೌಡಿ ಶೀಟರ್ ಸತ್ತ ಅಂತೇಳಿದರೆ ಅದು ಯಾವುದಕ್ಕೂ ಲೆಕ್ಕ ಇಲ್ಲ ಅಂತಲ್ಲ ರೌಡಿ ಶೀಟರ್ ಅಂತ ಹೇಳುವಂಥದ್ದು ಒಂದು ಭಾಗ ಹಾಗಿರುವಾಗ ರೌಡಿ ಶೀಟರ್ಗಳು ಎಷ್ಟಿಲ್ಲ ಬೇಕಾದಷ್ಟು ಕೇಸುಗಳು ಇರುವ ಇದೆ ನಮ್ಮ ಸಂಸದರು ಮೊನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು ನಮ್ಮ ಮನೆ ಉಪಮುಖ್ಯಮಂತ್ರಿಗಳ ಮೇಲೆ ರೌಡಿ ಶೀಟರ್ ಇದೆ ಹಾಗೆ ಅಂತೇಳಿ ಅದನ್ನು ಅವರನ್ನು ರೌಡಿ ಶೀಟರ್ ಅಂತೇಳಿ ಆಗೋದಿಲ್ಲ ರೌಡಿ ಶೀಟರ್ ಇಟ್ಸ್ ಅ ಪಾರ್ಟ್ ಆಫ್ ಸೊಸೈಟಿಯಿಂದ ಪೊಲೀಸ್ ಇಲಾಖೆಯ ಒಂದು ಭಾಗ ಅದು ಹಾಗಾಗಿ ರೌಡಿ ಶೀಟರ್ ಅಂತ ಹೇಳುವಂಥ ನಿಟ್ಟಿನಲ್ಲಿ ಅವನ ಮನೆಗೆ ಹೋಗಲಿಲ್ಲ ನಾವು ಸ್ಪಂದನೆ ಇಲ್ಲ ಇವರು ಎಷ್ಟು ಹೋಗಿದ್ದಾರೆ ಶರತ್ ಪಂಡಿವಾಳನ ಕೊಲೆ ಆಯಿತು ಅಲ್ಲಿಗೆ ಹೋಗಿದ್ದಾರಾ ಪ್ರಶಾಂತ್ ಪೂಜಾರಿ ಇದ್ದಾಯಿತು ಅಲ್ಲಿಗೆ ಹೋಗಿದ್ದಾರಾ ಅಲ್ಲಿ ಎಲ್ಲ ಇವರ ಹಣಪಟ್ಟಿ ಏನು ಅಂತೇಳಿದರೆ ಒಬ್ಬ ಹಿಂದೂ ಕಾರ್ಯಕರ್ತ ಇವನ ಈ ಮರಣನ ಮನೆಗೆ ಹೋದರೆ ನಮಗೆ ಓಲೈಕೆಯ ಒಂದು ಮತ ನಮ್ಮಿಂದ ದೂರ ಆಗ್ತದೆ ನಾವು ಅವರ ಪರವ ಇರ್ತೇವೆ ಅಂತ ಹೇಳುವಂಥದ್ದು ಮಾನಸಿಕತೆ ಇವ್ರದ್ದು ಹಾಗಾಗಿ ಇವರು ಹೋಗಲಿಲ್ಲ ಅದನ್ನು ಈಗ ಬೇರೆ ಬೇರೆ ಹೇಳ್ಬೋದು ಹಿಂದೆ ಹೋಗಲಿಲ್ವಾ ಹೋಗಿದ್ದಾರೆ ಹಾಗಿರುವಾಗ ಅವರು ಹೋಗಿರುವಂಥದಕ್ಕೆ ಸಮರ್ಥನೆ ಇದೆ ಹೋಗದೇ ಇರುವುದಕ್ಕೆ ಇವರು ರೌಡಿ ಶೀತರ್ ಕ್ರಿಮಿನಲ್ ಹಿನ್ನೆಲೆ ಹಾಗೆ ಹೇಗೆ ಹಾಗಾಗಿ ಅದನ್ನು ಕೂಡ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಹೆಸರನ್ನು ಹೇಳುವಷ್ಟು ಕೂಡ ಸೌಜನ್ಯವನ್ನು ತೋರಿಸದಿರುವಂಥ ಆ ಒಬ್ಬ ನಾಯಕ ಮಿಸ್ಟರ್ ರಕ್ಷಿತ್ ಅವರು ಹಾಗಾಗಿ ಇದನ್ನು ಕೂಡ ನಾವು ಖಂಡಿಸ್ತೇವೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವಂಥ ವ್ಯಕ್ತಿ ಅಲ್ಲಿ ಸೇರಿದವರು ಉದ್ರೇಕಗೊಂಡು ಒಂದು ಹತ್ಯೆ ನಡೀತದೆ ಈ ಹತ್ಯೆಯನ್ನು ಮಿಸ್ಟರ್ ರಕ್ಷಿತ್ ಅವರು ಖಂಡಿಸ್ತಾರೆ ಪಾಕಿಸ್ತಾನ ಜಿಂದಾಬಾದ್ ಹೇಳಲಿಕ್ಕೆ ಸಹ್ಯ ಆ ಹೇಳಿದವನನ್ನು ಹತ್ಯೆ ಮಾಡಿದರು ಅಂತೇಳಿದರೆ ಅದಕ್ಕೆ ಖಂಡನೆ ಉಂಟು ಇದು ಯಾವ ರೀತಿಯ ನ್ಯಾಯ ಅಂತ ಗೊತ್ತಿಲ್ಲ ಹಾಗಾಗಿ ಈ ರೀತಿಯ ಹಿಂದುತ್ವಕ್ಕೆ ಹೋರಾಡುತ್ತಿರುವಂಥ ಸುಹಾಷ್ ಶೆಟ್ಟಿಯ ಬಗ್ಗೆ ಖಂಡಿಸುವಷ್ಟು ಕೂಡ ಸೌಜನ್ಯ ಇಲ್ಲದ ಆ ರೀತಿ ಆಯಿತು ಹಾಗಾಗಿ ಅದೊಂದು ಭಾಳ ಬೇಸರ ಹಾಗಂತ ನಿರೀಕ್ಷೆಯೂ ಇಲ್ಲ ಯಾಕಂತ ಹೇಳಿದ್ರೆ ಅವರು ಆ ಚಿಂತನೆಯವರೇ ಅವರಿಗಿರುವಂಥದ್ದೇ ಎಡ ಚಿಂತನೆ ಹಾಗಿರುವಾಗ ಆ ನಿರೀಕ್ಷೆಯ ಕೀಳುಮಟ್ಟದಲ್ಲಿ ನಾವಿಲ್ಲ ನಮಗೆ ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರ ವ್ಯಕ್ತಿತ್ವದ ಹಿರಿಮೆ ಗರಿಮೆ ನಮಗೆ ಆ ಸಂತೋಷ ಅದನ್ನು ಒಪ್ಪಿಕೊಂಡಿದ್ದೇವೆ ಹಾಗಾಗಿ ಈ ಎಲ್ಲ ಪ್ರಕರಣಗಳಾದ ಬಳಿಕ ಸಂವಿಧಾನದ ಶ್ರೇಷ್ಠವಾದಂಥ ಎಲ್ಲ ಪಕ್ಷದವರನ್ನು ಎಲ್ಲ ಜನರನ್ನು ಒಂದೇ ದೃಷ್ಟಿಯಲ್ಲಿ ನೋಡುವಂಥ ಒಂದು ಸ್ಥಾನ ಇದ್ದರೆ ಅದು ಸ್ಪೀಕರ್ ಬಹಳ ಗೌರವ ಯಾಕಂತೇಳಿದರೆ ರಾಜಕೀಯ ಏನೇ ಚರ್ಚೆಗಳಿದ್ದರೂ ಅವರೆಲ್ಲವನ್ನು ಸರಿದೂಗಿಸಿ ಅವರನ್ನು ಒಂದು ನಡೆಯಲ್ಲಿ ಕರ್ಕೊಂಡು ಬರುವಂಥ ಕೆಲಸವನ್ನು ಸ್ಪೀಕರ್ನವರು ಮಾಡ್ತಾರೆ ಆದರೆ ಮೊನ್ನೆಯ ಪ್ರಕರಣದಲ್ಲಿ ನಮ್ಮ ಸ್ಥಳೀಯರಾದಂಥ ಸ್ಪೀಕರ್ನ ನಡೆದುಕೊಂಡಂಥ ರೀತಿ ಘಟನೆ ಆದಂಥ ಸ್ವಲ್ಪ ಹೊತ್ತಿನಲ್ಲಿಯೇ ಏನು ಫಾಜಿಲ್ ಕುಟುಂಬ ಇದೆ ಅವರು ಯಾರೂ ಇದರಲ್ಲಿ ಇಲ್ಲ ಅಂತೇಳುವಂಥ ಒಂದು ಹೇಳಿಕೆಯನ್ನು ಒಬ್ಬರು ಸ್ಪೀಕರ್ ಕೊಡ್ತಾರೆ ಅಂತೇಳಿದರೆ ತನಿಖೆ ಆಗುವ ಮೊದಲೇ ಈ ಬ್ಯಾಟಿಂಗ್ ಮಾಡಿದರೆ ಹಾಗಾದರೆ ತನಿಖೆಯನ್ನು ಅಡ್ಡದಾರಿ ತಪ್ಪಿಸುವಂಥ ಕಾರ್ಯ ಇದೆ ಅಂತ ಹೇಳುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ ಹಾಗಾಗಿ ಒಬ್ಬ ಸ್ಪೀಕರ್ ಆಗಿ ಅವರು ಜವಾಬ್ದಾರಿತ ಸ್ಥಾನದಲ್ಲಿದ್ದು ಈ ರೀತಿಯ ತನಿಖೆಯನ್ನು ಅಡ್ಡದಾರಿ ತಪ್ಪಿಸುವಂಥದ್ದು ಸಹನೀಯವಲ್ಲ ಅವರೇ ಜವಾಬ್ದಾರಿ ತಗೊಂಡು ರಾಜೀನಾಮೆಯನ್ನು ಕೊಡಬೇಕು ಯಾಕಂತೇಳಿದರೆ ಸ್ಪೀಕರ್ ಆದವರು ಎಲ್ಲರನ್ನು ಸಮಾನ ಭಾವದಲ್ಲಿ ನೋಡಬೇಕು ಯಾವುದೋ ವರ್ಗವನ್ನು ಯಾವುದೋ ಒಂದು ಗುಂಪನ್ನು ಕೇಂದ್ರೀಕರಿಸಿಕೊಂಡು ಅದರ ಪರ ಬ್ಯಾಟಿಂಗ್ ಮಾಡುವಂಥದ್ದು ಅಲ್ಲ ಹಾಗಾಗಿ ಇದು ಆಗಿದೆ ಇನ್ನು ಮುಸ್ತಪ್ಪ ಅಂತ ಹೇಳುವಂಥ ಕಳಸದ ಒಂದು ಇದರಲ್ಲಿ ಇದರ ಹಿಂದೆ ಅಲ್ಲಿಯೇ ಇಬ್ರು ಹುಡುಗರು ಅವರ ಕೆಲಸಗಾರರಿದ್ದರು ಅಂತ ಹೇಳುವಂಥದ್ದು ಈ ಅಲ್ಲಿಯ ಕಾರ್ಯಕ್ರಮದಲ್ಲಿಯೂ ಕೂಡ ಇವರು ಅತಿಥಿಯಾಗಿ ಭಾವಿಸಿದ್ರೆ ಇವರಿಗೂ ಮತ್ತು ಮುಸ್ತಫರವರಿಗೂ ಮತ್ತು ಇದು ಒಟ್ಟು ಚಿತ್ರಣಕ್ಕೆ ಯಾವುದೋ ನಂಟು ಇದೆಯಾ ಅಂತ ಹೇಳುವಂಥ ಸಂದೇಹ ಕೂಡ ನಮಗೆ ಬರ್ತದೆ ಯಾಕಂದರೆ ಇದೆಲ್ಲ ಇವರಿಗೆ ಮಾಹಿತಿ ಇರ್ಬೋದಾ ಹೇಳುವಂಥದ್ದು ಹಾಗಾಗಿ ಈ ಎಲ್ಲವನ್ನು ನೋಡಿಕೊಂಡು ನಾವು ರಾಜ್ಯಪಾಲರಲ್ಲಿ ಕೂಡ ಮುಂದಿನ ದಿನದಲ್ಲಿ ಒತ್ತ ಒತ್ತಡ ಹಾಕಲಿಕ್ಕಿದ್ದೇವೆ ಸ್ಪೀಕರ್ ಸ್ಥಾನದಿಂದ ಅವರನ್ನು ರಾಜೀನಾಮೆ ಕೊಡಿಸ್ಬೇಕು ಸ್ಪೀಕರ್ ಸ್ಥಾನಕ್ಕೆ ಎಲ್ಲ ಪ್ರಕರಣಗಳು ಮುಗ್ಧ ಮೇಲೆ ಅವರು ಬರಬೇಕು ಯಾಕಂದರೆ ಹೇಳಿದರು ವಿಧಾನಸಭೆಗೆ ನೀವು ಹೋಗಬಾರ್ದು ವಿಧಾನಸಭೆಯಲ್ಲಿ ನೀವು ಸ್ಪೀಕರನ್ನು ಸ್ಪೀಕರ್ ಸ್ವಾಮಿ ಕಾಂಗ್ರೆಸ್ಸಿನ ಸ ವಿಧಾನಸೌಧ ವಿಧಾನಸಭೆ ಅಲ್ಲ ಕಾಂಗ್ರೆಸ್ಸಿನ ನಾಯಕರಾದ ಕೂಡಲೇ ಅವರು ಹೇಳಿದ್ದೆಲ್ಲವನ್ನು ಒಪ್ಪಿಕೊಳ್ಬೇಕಾಗಿದ್ದ ಭಾರತದ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದ ಮುಖ್ಯಸ್ಥನಾಗಿ ಸ್ಪೀಕರ್ ಆಗಿ ಅವರು ಅಲ್ಲಿದ್ದು ಎಲ್ಲರಿಗೂ ನ್ಯಾಯ ಕೊಡಬೇಕು ಸ್ಪೀಕರ್ ಹುದ್ದೆಯಲ್ಲಿ ಪುನಃ ಜಾತಿ ಮತ ಪಂಥ ಅಂತೇಳುವಂಥ ಚಿಂತನೆಯಲ್ಲಿ ಬೇರೆ ವಿರೋಧ ಪಕ್ಷದ ನಾಯಕರುಗಳು ಅಥವಾ ವಿರೋಧ ಪಕ್ಷ ಪಕ್ಷದ ಶಾಸಕರಲ್ಲಿ ಮಾತಾಡ್ತಾ ಇಲ್ಲ ಅವರು ಸಮಸ್ಯೆಯನ್ನು ಪ್ರಶ್ನಿಸ್ತಾರೆ ಅದಕ್ಕೆ ಉತ್ತರ ಕೊಡ್ತಾರೆ ನಿನ್ನೆ ಪತ್ರಿಕೋಷ್ಠಿಯಲ್ಲಿ ಹೇಳಿದರು ನೀವು ಅಲ್ಲಿ ಕೇಳಿಕೊಳ್ಳೋದಿಲ್ವಾ ಅಲ್ಲಿ ಕೇಳೋದೇನು ಅಲ್ಲಿ ಕೇಳಬೇಕಾದದ್ದೇ ಅವರು ಅವರಿಗೆ ಸ್ಥಾನಮಾನ ಸಿಕ್ಕಿದೆ ಆ ಸ್ಥಾನಮಾನದಲ್ಲಿ ಅವರು ವ್ಯಕ್ತಿ ಅಲ್ಲ ಅವರು ಸ್ಪೀಕರ್ ಅಂತೇಳಿ ಕೇಳುವಂಥದ್ದು ಹಾಗಾಗಿ ವಿಧಾನಸಭೆಗೆ ಅಂತ ಅಂತೇಳುವಂಥದ್ದು ಇದೆಲ್ಲ ಮಾತು ಹೇಳಿದ್ದಾರೆ ಎರಡು ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯಲ್ಲಿ ಬೆಳ್ತಂಗಡಿಯ ಜನತೆ ತೀರ್ಮಾನ ಮಾಡಿದ್ದಾರೆ ವಿಧಾನಸಭೆಗೆ ಯಾರನ್ನು ಕಳಿಸ್ಬೇಕು ಯಾರನ್ನು ಕಳಿಸ್ಬಾರ್ದು ಹಾಗಾಗಿ ಆ ತೀರ್ಮಾನಕ್ಕೆ ನಾವು ಒಪ್ಪಿಕೊಂಡು ನಮ್ಮ ಶಾಸಕರು ನಿರಂತರವಾಗಿ ಹೋಗ್ತಾ ಇದ್ದಾರೆ ಅಭಿವೃದ್ಧಿಯ ಬಗ್ಗೆ ಹೇಳಿದರು ಬೆಳ್ತಂಗಡಿ ತಾಲೂಕು ಕಂಡು ಅರಿಯದಿರುವಂತಹ ಅಭಿವೃದ್ಧಿ ಆಗಿರುವಂಥದ್ದು ಕಳೆದ ಒಂದು ಐದು ವರ್ಷಗಳಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಿದೆ ನಿಮಗೆ ಗೊತ್ತಿದೆ ನಾವೆಲ್ಲ ಅನುಭವಿಸಿದವರು ಪುಟ್ಟ ಪುಟ್ಟ ಮಕ್ಕಳಲ್ಲಿ ಕೇಳಿದರೂ ಗೊತ್ತಾಗಿ ಗೊತ್ತಾಗ್ತಾ ಇದೆ ಕಲ್ಲು ದಿಣ್ಣಗಳ ರಸ್ತೆಯಲ್ಲಿ ಕಾಂಕ್ರೀಟ್ ರಸ್ತೆಗಳಾಗಿದೆ ಬೇಕಾದಷ್ಟು ಅಭಿವೃದ್ಧಿಯ ಕಾರ್ಯಗಳಾಗಿದೆ ನಿರಂತರವಾಗಿ ಐದು ವರ್ಷ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಅಭಿವೃದ್ಧಿಯ ಒಂದೇ ಉದ್ದೇಶದಿಂದ ಈ ನಿರಂತರವಾದ ಕೆಲಸವನ್ನು ಮಾಡಿದ್ದಾರೆ ಈ ಎರಡು ವರ್ಷಗಳಲ್ಲಿ ಅಭಿವೃದ್ಧಿ ಇಲ್ಲ ಅವರ ಮಾತಿನಲ್ಲೇ ಗೊತ್ತಾಗ್ತದೆ ದ್ವೇಷದ ರಾಜಕಾರಣವನ್ನು ಯಾರು ಮಾಡ್ತಾರೆ ಅವರೇ ಹೇಳ್ತಾರೆ ವೇದವ್ಯಾಸ್ಕ ವ್ಯಾಸಕಾಮತ್ ಅವರಿಗೆ ಫಂಡ್ ಸಿಗ್ತದೆ ಅಶೋಕ್ ಕುಮಾರ್ ರೈ ಅವರಿಗೆ ಫಂಡ್ ಸಿಗ್ತದೆ ಪಗರಿ ಇಲ್ಲಿ ಪಗರಿ ಇದ್ರೆ ಹಿಂದೆ ಯಾರಿದ್ದಾರೆ ಬೆಳ್ತಂಗಡಿಯ ಜನತೆ ಕೇಳುವಂಥದ್ದು ಯಾರದೋ ದೇಣಿಗೆಯನ್ನು ನಾವು ಕೇಳ್ತಾ ಇಲ್ಲ ನಾವು ಕಟ್ಟಿದಂಥ ತೆರಿಗೆಯ ಮೂಲಕ ನೀವು ನಮಗೆ ಅನುದಾನವನ್ನು ಕೊಡಬೇಕು ಬೆಳ್ತಂಗಡಿಯ ಜನತೆಯನ್ನು ಆ ಮೂಕ ಕೂತ್ಕೊಳ್ಳಿಕ್ಕೆ ಕೂತ್ಕೊಳ್ಳಿಕ್ಕಾಗುದಿಲ್ಲ ಬೆಳ್ತಂಗಡಿಯ ಜನತೆಯ ಪರವಾಗಿ ನಾವು ಗಟ್ಟಿ ನಿಲ್ತೇವೆ ನಾವು ಕೇಳುವಂಥದ್ದು ನಾವು ಕಟ್ಟಿದ ಡ್ಯಾಕ್ಸಿನಲ್ಲಿ ಶಾಸಕರ ಶಾಸಕರ ಚಿಂತನೆಯ ಸಾವಿರ ಇರ್ಬೋದು ಅದು ಮುಖ್ಯ ಅಲ್ಲ ಆದರೆ ಈ ತಾಲೂಕಿನ ಅಭಿವೃದ್ಧಿ ನಿಟ್ಟಿನಲ್ಲಿ ಸರಕಾರ ಆಗದ್ರೆ ಭೇದಭಾವ ಮಾಡ್ತಾ ಇದೆ ಅಂತ ಹೇಳಿ ಸ್ಪಷ್ಟವಾಗಿ ಅವರೇ ಹೇಳಿದ್ದಾರೆ ಬೆಳ್ತಂಗಡಿ ತಾಲೂಕಿನಲ್ಲಿ ಅಭಿವೃದ್ಧಿ ಇಲ್ಲ ಹಾಗಾಗಿ ಈ ರೀತಿಯ ಸಣ್ಣ ಸಣ್ಣ ಮಾತುಗಳ ಮೂಲಕ ಅವರ ಒಂದು ವ್ಯಕ್ತಿ ಚಿತ್ರಣವನ್ನು ತೋರಿಸಿಕೊಟ್ಟಿದ್ದಾರೆ ಇನ್ನು ದೇವಸ್ಥಾನಗಳ ಬಗ್ಗೆ ಅಭಿವೃದ್ಧಿಗಳ ಬಗ್ಗೆ ಇವರು ಹೇಳ್ತಾರೆ ಪುರಾತನ ಇತಿಹಾಸ ಮಧ್ವಾಚಾರ್ಯರು ಆಗಮಿಸಿದಂಥ ಒಂದು ಕೊಕ್ಕಡದ ವೈದ್ಯಾನಥೀಶ್ವರ ದೇವಸ್ಥಾನಗಳ ಇತಿಹಾಸ ಅಲ್ಲಿಯ ಬ್ರಹ್ಮಕಲಶಕ್ಕೆ ಮೀನಾಮೇಷ ಆಗ್ತಾ ಇದೆ ಕಾರಣ ಇದೇ ಮಿಸ್ಟರ್ ರಕ್ಷಿತ್ ಅವರು ಅಲ್ಲಿಯ ಸಮಿತಿಯನ್ನು ಇಟ್ಟುಕೊಂಡು ಬೇರೆ ಬೇರೆ ರೀತಿಯ ತೊಂದರೆಗಳನ್ನು ಮಾಡುವ ಮೂಲಕ ಅಲ್ಲಿಯ ಬ್ರಹ್ಮಕುಲಶೋತ್ಸವ ಸಾಂಗವಾಗಿ ನಡೀಲಿಕ್ಕೆ ಆಗ್ತಾ ಇಲ್ಲ ಇದೆಲ್ಲ ಒಂದು ರೀತಿಯ ಜಿಹಾದಿ ಅಥವಾ ಒಂದು ಹಿಂದೂ ಧರ್ಮದ ಅಸಹನೀಯ ಗುಣಗಳನ್ನು ಕಾಣಿಸ್ತಾ ಇದೆ ಹಾಗಾಗಿ ಇದನ್ನು ಕೂಡ ನಾವು ಖಂಡಿಸ್ತಿದ್ದೇವೆ ಇನ್ನು ಗಣಿಪಾರು ಮಾಡಬೇಕು ಅಂತ ಹೇಳುವಂಥದ್ದು ಪತ್ರಿಕಾ ಮಾಧ್ಯಮದ ಪ್ರಬುದ್ಧ ಪತ್ರಕರ್ತರು ಕೇಳಿದರು ಗಡಿಪಾರು ಅದು ನಿಮ್ಮ ಇದಲ್ವಾ ಅಂತೇಳಿ ಹೇಳಿದರು ಹಾಗೆ ಹೀಗೆ ಗಡಿಪಾರು ಯಾರನ್ನು ಮಾಡಬೇಕು ಅಂತೇಳಿದರೆ ಕೆಲವರು ಇದ್ದಾರೆ ನಾನು ಹಾಗೆ ಹೇಳಿದಾಗಿ ಒಂದು ತಿಂಗಳು ಎರಡು ತಿಂಗಳಿಗೆ ಬರೋದು ಇಲ್ಲಿ ಏನಾದರೂ ಸಣ್ಣ ಪುಟ್ಟ ಪತ್ರಿಕಾಗೋಷ್ಠಿ ಮಾಡೋದು ಇಲ್ಲಿಯ ಹುಡುಗರ ಮನಸ್ಸನ್ನು ವಿಚಲಿತ ಮಾಡೋದು ಪುನಃ ಗಡಿಪಾರು ಅಲ್ಲಿ ಹೋಗಿ ಕೂತ್ಕೊಳ್ಳೋದು ಗಡಿಪಾರನಲ್ಲಿ ಗಡಿಯಿಂದ ಬಂದು ಗಡಿಯ ಹೊರಗೆ ಹೋಗುವಂಥದ್ದು ಯಾರು ಅಂತೇಳಿ ಗೊತ್ತು ಹಾಗಾಗಿ ಗಡಿಪಾರ ಆಗಬೇಕಾದವರು ಅವರು ನಮ್ಮೆಲ್ಲರ ಬೆಳ್ತಂಗಡಿ ತಾಲೂಕು ಇದನ್ನು ಗ ಗಮನಿಸ್ತಾ ಇದೆ ಇಲ್ಲಿಯ ಜನರೇನು ಮುಗ್ದಿರಲ್ಲ ಇಲ್ಲಿಯ ಜನಗಳಿಗೆಲ್ಲವೂ ಗೊತ್ತಿದೆ ಯಾಕೆ ಇಷ್ಟು ರಾಜಕೀಯ ಬಹಳ ಮಟ್ಟ ಕೆಳಮಟ್ಟಕ್ಕೆ ಹೋಗಿದೆ ಅಂತೇಳಿದರೆ ಇವರ ಈ ರೀತಿಯ ವೈಯಕ್ತಿಕ ಲಾಲಸೆ ವೈಯಕ್ತಿಕ ಪ್ರತಿಷ್ಠೆ ಮತ್ತು ವೈಯಕ್ತಿಕ ಹಿಡನ್ ಎಜೆಂಡಾಗಳು ಇದೆಲ್ಲದಕ್ಕೂ ಕಾರಣ ಹಾಗಾಗಿ ಇದನ್ನು ಅವರು ಅವಲೋಕನ ಮಾಡಬೇಕು ಗಡಿಪಾರು ಮಾಡುವಂಥ ಏನು ದೊಡ್ಡ ಶಬ್ದ ಹೇಳಿದ್ದಾರೆ ಹಾಗಾದರೆ ಮುಖ್ಯಮಂತ್ರಿಯವರು ಕೂಡ ಗಡಿಪಾರು ಆಗಬೇಕು ಉಪಮುಖ್ಯಮಂತ್ರಿಯವರು ಕೂಡ ಗಡಿಪಾರಾಗಬೇಕು ಪಾಕಿಸ್ತಾನ ಯುದ್ಧ ಬೇಡ ಅಂತ ಹೇಳಿದರೆ ಅಂದರೆ ದೇಶ ವಿರೋಧಿ ಚಿಂತನೆ ಅಲ್ವಾ ಆದರೆ ಅವರು ಗಡಿಪಾರ ಆಗಬಿಡು ಹಾಗಾಗಿ ಅದನ್ನು ಕೂಡ ನಾವು ಹೇಳ್ತೇವೆ ನಿಮ್ಮ ಈ ನಾಯಕರುಗಳನ್ನೆಲ್ಲ ಮಾಡಿಸಿ ಆಮೇಲೆ ಶಾಸಕರನ್ನು ಗಡಿಪಾರು ಮಾಡಲಿಕ್ಕೆ ಹೇಳಿ ಹಾಗಾಗಿ ಬಾಲಿಶವಾದಂಥ ಈ ಮಾತುಗಳ ಮೂಲಕ ಇಲ್ಲಿಯ ವಾತಾವರಣವನ್ನು ಹಾಳು ಮಾಡಬೇಡಿ ಈ ಚಿಂತನೆಗಳನ್ನೆಲ್ಲ ಬಿಟ್ಟು ನೀವು ನಿಮ್ಮ ರಾಜಕೀಯವನ್ನು ಎಷ್ಟನ್ನು ಬೇಕಾದ್ರೆ ಮಾಡಿಕೊಳ್ಳಿ ಅದು ರಾಜಕೀಯ ಚಿಂತನೆಗಳು ಹಾಗಾಗಿ ಇಷ್ಟೆಲ್ಲ ವಿಷಯಗಳ ಜೊತೆಗೆ ಭಾಳ ಜಿಲ್ಲೆಯ ಒಬ್ಬ ಗೌರವಾನ್ವಿತ ಅಲ್ಪಸಂಖ್ಯಾತ ಮುಖಂಡ ಒಬ್ಬರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು ಹೊಯ್ಗೆ ಮರಳಿನ ದಂಧೆಗೆ ಮರಕ್ಕಾಗುವಾಗ ಅವರು ಬೇಕು ಹಾಗಾದರೆ ಅವರು ಒಪ್ಪಿಕೊಂಡಾಗಾಯಿತು ಆ ಸಮಾಜ ಅದಕ್ಕೆ ಸೀಮಿತ ಆಗಬಾರ್ದು ಅಂತೇಳಿ ಅವ್ರಿಗೆ ಕೂಡ ಒಳ್ಳೆ ಒಳ್ಳೆಯ ಕಾರ್ಯಗಳನ್ನು ಮಾಡಲಿಕ್ಕೆ ಹೇಳಬೇಕು ಅದರ ಜೊತೆಗೆ ಹೇಳಿದರು ಅವರ ಶಾಸಕ ಶಾಸಕತ್ವದಲ್ಲಿ ಮುಸ್ಲಿಮ್ಗಳಿಗೆ ಕಾಂಟ್ರೆಸ್ ಸಿಕ್ ಸಿಕ್ಕಿದೆ ಇದು ಕಾಮನ್ ನಾಲೇಜ್ ಐದು ಲಕ್ಷದ ಮೇಲಿನ ಎಲ್ಲ ಟೆಂಡರ್ಗಳು ಕೂಡ ಆನ್ಲೈನ್ನಲ್ಲಿ ಆಗುವಂಥದ್ದು ಅಲ್ಲಿಯೇ ಟೆಂಡರ್ ಆಗುವಂಥದ್ದು ಅದರಲ್ಲಿ ಜಾತಿ ಮತ ಎಂತಂದರೆ ಇಲ್ಲ ಯಾರು ಲೋಯೆಸ್ಟ್ ಆಗ್ತಾನೆ ಅವನಿಗೆ ಆಗ್ತದೆ ಅದರಲ್ಲಿ ಅವರು ಆಗಿರ್ಬೋದು ಆದರೂ ಇವರ ಚಿಂತನೆಯಲ್ಲಿ ಪುನಃ ನಾಲ್ಕು ಶೇಕಡ ಅವರಿಗೆ ಕೊಡಬೇಕು ಅಂತೇಳುವಂಥದ್ದು ಮಾಡಿದರು ಅದಿರಲಿ ಆದರೆ ಶಾಸಕರು ಆ ರೀತಿ ಧನ್ಯ ಅದನ್ನು ಮಾಡಲಿಲ್ಲ ಅವರ ಒಂದು ಮಾತನ್ನು ನಾನು ಒಪ್ಪಿಕೊಂಡೆ ಕಾಜೂರಿಗೆ ಫಂಡ್ ಕೊಟ್ಟಿದ್ದಾರೆ ಇದು ಸಾಮರಸ್ಯದ ಬದುಕು ಕೇವಲ ದ್ವೇಷದ ರಾಜಕಾರಣ ಅಲ್ಲ ಹಾಜೂರಿ ಕೊಡ್ಬೋದು ಅಥವಾ ಬಾಂಧವರ ಆ ಧರ್ಮ ಬಾಂಧವರಿಗೆ ಏನಾದರೂ ಕಷ್ಟ ಸಮಯದಲ್ಲಿ ಸ್ಪಂದಿಸಿರ್ಬೋದು ಇದೊಬ್ಬ ಮಾನವೀಯ ನೆಲೆಯಲ್ಲಿ ಮಾಡಬೇಕಾದಂಥ ಒಬ್ಬ ವ್ಯಕ್ತಿಯ ಜವಾಬ್ದಾರಿ ಇದು ಪಕ್ಷ ಕೇಸರಿ ಅದು ಯಾವುದು ಬರೋದಿಲ್ಲ ಆ ಎಲ್ಲವನ್ನು ನಮ್ಮ ಶಾಸಕರು ಬಹಳ ಕಡಾಖಂಡಿತವಾಗಿ ಮಾಡಿದ್ದಾರೆ ಎಲ್ಲಿಯೂ ತಪ್ಪಲಿಲ್ಲ ಇಡೀ ಬೆಳ್ತಂಗಡಿಯ ಜನತೆ ಒಂದೇ ಅಂತ ಹೇಳುವಂಥ ನಿಟ್ಟಿನಲ್ಲಿ ಅವರು ಕಾರ್ಯ ಮಾಡ್ತಾ ಇದ್ದಾರೆ ಮತ್ತು ಜಿಲ್ಲೆಯಲ್ಲಿ ಈ ರೀತಿಯಾದಾಗ ಒಬ್ಬ ಜಿಲ್ಲೆಯ ಹಿಂದುತ್ವದ ನಾಯಕನಾಗಿ ಅದನ್ನು ಖಂಡಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅವರ ಉತ್ಸಾಹ ಇದೆ ಶ್ರದ್ಧೆ ಇದೆ ಅದರ ಬಗ್ಗೆ ಆ ಕಾಳಜಿ ಇದೆ ಹಾಗಾಗಿ ಆ ಕಾಳಜಿಯ ನಿಟ್ಟಿನಲ್ಲಿ ಅವರು ಮಾಡ್ತಿರುವಂಥ ಕಾರ್ಯಗಳು ಭಾಳ ಶ್ಲಾಘನೀಯ ಹಾಗಾಗಿ ಈ ಎಲ್ಲವನ್ನು ಅಂಶವನ್ನು ಇಟ್ಟುಕೊಂಡು ಏನು ಏನು ಈ ಈ ರೀತಿಯ ಪತ್ರಿಕಾಗೋಷ್ಠಿ ಮಾಡಿ ಜನಗಳನ್ನು ಮಂಕು ಎರಚುವಂಥ ಕೆಲಸವನ್ನು ಮಿಸ್ಟರ್ ರಕ್ಷಿತ್ ಅವರು ಮಾಡ್ತಾ ಇದ್ದಾರೋ ದಯವಿಟ್ಟು ಇನ್ನೂ ಸಮಯವಿದೆ ನೀವು ಕೂಡ ಭಾಳ ಅರ್ಜೆಂಟ್ ಮಾಡಬೇಡಿ ನಿಮ್ಮ ನಿಮ್ಮ ಸಾಮರ್ಥ್ಯಕ್ಕೆ ಬೇರೆ ಬೇರೆ ಅಡ್ಡದಾರಿಯನ್ನು ಹಿಡಿಬೇಡಿ ಸರಿಯಾದಂಥ ಜನನಾಯಕ ಆಗಬೇಕಂದ್ರೆ ಅದಕ್ಕೆ ಅದ ಅದಕ್ಕೆ ಆದಂಥ ಅರ್ಹತೆಗಳಿದೆ ಹಾಗೆ ಇದೆಲ್ಲವನ್ನು ಗಮನಿಸಿಕೊಂಡು ಮಾನ್ಯ ಶಾಸಕರು ಈ ಭಾಗವನ್ನು ಬೆಳ್ತಂಗಡಿಯ ಜನತೆಯನ್ನು ಬೆಳ್ತಂಗಡಿಯ ಈ ಇಡೀ ಎಂಬತ್ತೊಂದು ಗ್ರಾಮವನ್ನು ಕೂಡ ಒಂದು ಅಭಿವೃದ್ಧಿಯ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಆದರೆ ಪ್ರಸ್ತುತ ರಾಜಕೀಯ ವಿಪ್ಲವಗಳಿಂದ ಅಲ್ಲಿ ಕುಡಿಯುವ ನೀರಿಗೆ ಅಸಹ್ಯವನ್ನು ಮುಳುಗಿಸಿ ಕುಡಿಯದಾರ ಹಾಗೆ ಮಾಡಿರುವಂಥದ್ದು ಈ ರೀತಿಯ ನಾಯಕರುಗಳು ಹಾಗಾಗಿ ಇದೆಲ್ಲ ಖಂಡನೀಯ ಅದೆಲ್ಲ ಮಾಡಿ ಮಾಡಲಿಕ್ಕೆ ಹೋಗಬೇಡಿ ಬೆಳ್ತಂಗಡಿ ಅಭಿವೃದ್ಧಿಯ ಬಗ್ಗೆ ನಿಮ್ಮ ಸಹಕಾರವನ್ನು ಕೊಡಿ ನಮ್ಮ ಶಾಸಕರು ಶ್ರಮ ಮೀರಿ ಖಂಡಿತ ಕೆಲಸವನ್ನು ಮಾಡ್ತಾರೆ ಈವರೆಗೆ ಮಾಡಿದ್ದಾರೆ ಇನ್ನೂ ಕೂಡ ಅವ್ರದೇ ಆದಂಥ ಚಿಂತನೆಗಳಿದೆ ಅವ್ರದೇ ಆದಂಥ ಕಲ್ಪನೆಗಳಿದೆ ಅದಕ್ಕೆ ಸಹಕಾರವನ್ನು ಕೊಟ್ಟರೆ ಒಂದು ಶ್ರೇಷ್ಠ ಬೆಳತಂಗಡಿಯಾಗಿ ಮೂಡಿ ಬರಲಿಕ್ಕೆ ತುಂಬ ದಿನಗಳಿಲ್ಲ ಕೇವಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಷಯಗಳನ್ನಿಟ್ಟು ಮನಸ್ಸನ್ನು ಕ್ಲೈಬ್ಯ ಮಾಡಿಕೊಂಡು ಮನಸ್ಸನ್ನು ವಿಚಲಿತಗೊಳಿಸುವಂಥ ಕಾರ್ಯಕ್ಕೆ ಕೈ ಹಾಕಬೇಡಿ ನೀವು ಕೂಡ ಒಂದು ರಾಜಕೀಯ ಪಕ್ಷದ ನಾಯಕರುಗಳು ನಿಮಗೂ ಕೂಡ ಒಂದು ಸಾಮಾಜಿಕ ಜವಾಬ್ದಾರಿ ಇದೆ ನೀವು ಹೇಳಿರುವಂಥ ಮಾತುಗಳ ಮೂಲಕ ನಮ್ಮಲ್ಲಿ ದ್ವೇಷ ರಾಜಕಾರಣ ಬೇಡ ಯಾವುದೇ ಧರ್ಮ ಪಥ ಮಂಥಗಳು ಯಾವುದಿದ್ದರೂ ದ್ವೇಷ ರಾಜಕಾರಣ ಬೇಡ ಸಹೋದರತ್ವದಲ್ಲಿ ಇರುವ ಆದರೆ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅಂತ ಹೇಳುವಂಥ ಚಿಂತನೆಗಳು ನಮ್ಮಲ್ಲಿ ದೃಢವಾಗಿರಲಿ ಹೇಳುತ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯ ಎಲ್ಲ ಅಂಶಗಳನ್ನು ನಿಮ್ಮ ಮನದಾರಿಗೆ ಏರಿತಾ ವಿಶೇಷವಾಗಿ ಆಗಮಿಸಿದ್ದಕ್ಕೆ ಧನ್ಯವಾದ ಈಗ ಅದರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿರೋದು ಅಲ್ಲಿಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯ ಹೆಸರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದನ್ನು ಅವರ ಯಾರು ರಕ್ಷಿತವರ ಒಂದು ಪ್ರಭಾವವನ್ನು ಬೀರಿ ಇದೆಲ್ಲವನ್ನು ಮುಚ್ಚಿ ಹಾಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಈ ರೀತಿಯ ಕಾರ್ಯಗಳು ತುಂಬ ಮಾಡ್ತಾ ಇದ್ದಾರೆ ಮತ್ತು ದ್ವೇಷಕಾರುವಂಥದ್ದನ್ನು ಅವರು ಮಾಡ್ತಾ ಇರುವಂಥದ್ದು ನಮ್ಮ ಶಾಸಕರು ಎಲ್ಲಿ ದ್ವೇಷಕಾರ ಅಂಥದ್ದನ್ನು ಮಾಡ್ತಾ ಇಲ್ಲ ಅವರ ಯಾವ ಒಂದು ವೈಯಕ್ತಿಕವಾದಂಥ ಟೀಕೆಗಳನ್ನು ಕೂಡ ಮಾಡ್ತಾ ಇಲ್ಲ ಹಾಗಾಗಿ ಇದನ್ನು ತಮ್ಮ ಗಮನಕ್ಕೆ ಬಹಳ ಸ್ಪಷ್ಟವಾಗಿದೆ ಅದು ಸರಕಾರಿ ಜಾಗ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಮೂಲತಃ ಜಾಗ ಆ ಜಾಗದಲ್ಲಿ ಸ ಇವತ್ತಿನ ದಿನದಲ್ಲಿ ಅವರ ಅತಿಕ್ರಮಣದಲ್ಲಿ ಅವರ ಸುಪರ್ದಿಯಲ್ಲಿದೆ ಅವರ ಜಾಗಗಳಂತಲ್ಲ ಅವರ ಸುಪರ್ದಿಯಲ್ಲಿ ಇರುವಂಥದ್ದು ಸರಕಾರದ ಜಾಗ ಹಾಗಾಗಿ ದೇವಸ್ಥಾನದ ಸಮಿತಿಯಿಂದ ಕೂಡ ಪ್ರಯತ್ನ ಆಗ್ತಿದೆ ಆ ದೇವಸ್ಥಾನದ ಏನು ಸುಪರ್ದಿಯ ಜಾಗ ಇದೆ ಅದನ್ನು ತೆರವು ಮಾಡಬೇಕು ಅಂತ ಹಾಗಾಗಿ ಅವರು ಹೇಳಿರುವಂಥದ್ದು ಅವ್ರದೇ ಜಾಗದಲ್ಲಿ ನಿಂತು ಭಾಷಣ ಮಾಡಿದರೆ ಅವ್ರದ್ದು ಜಾಗ ಅಲ್ಲ ಅದು ಸರಕಾರದ ಜಾಗ ಅಲ್ವಾ ಶಿಕ್ಷಣ सर कर में जाके